Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ತುಂಬ ತುಂಬಾ ಯೂಸ್ ಆಗುವಂತಹ ಒಂದು ಸೂಪರ್ ಹಿಟ್ಟಾಗಿರುವಂತಹ ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಯಾವ ವಾರ ಹೇಳಿ? ಬುಧವಾರ, ಡಿಸೆಂಬರ್ 18ನೇ ತಾರೀಕು. ಡಿಸೆಂಬರ್ 18ನೇ ತಾರೀಕು ಬುಧವಾರ ದಿನ ನಮ್ಮ ಗಣೇಶನಿಗೆ ಸಂಕಷ್ಟ ಚತುರ್ಥಿ ಬಂದಿದೆ ಅಲ್ವಾ? ಈ ಸಂಕಷ್ಟ ಚತುರ್ಥಿ ದಿನ ನಾವು ಗಣೇಶನ ನಾವು ಯಾವ ರೀತಿಯಲ್ಲಿ ಪೂಜೆ ಮಾಡ್ಕೊಳ್ಳೋದ್ರಿಂದ, ಯಾವ ರೀತಿ ಗಣೇಶನಿಗೆ ಪೂಜೆ ಮಾಡಿಕೊಂಡು ಯಾವ ಯಾವ ನಿಯಮಗಳನ್ನು ಇವತ್ತು ನಾವು ಪಾಲಿಸ್ಕೊಂಡು ಬರೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಬಗೆಹರಿದು ನಮಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ, ಭೋಗ ಭಾಗ್ಯಗಳು ಲಭಿಸುತ್ತೆ, ಮತ್ತು ನಾವು ಶ್ರೀಮಂತರಾಗಬಹುದು. ಅಂದರೆ ಯಾವ ರೀತಿ ಶ್ರೀಮಂತರಾಗ್ಬೋದು, ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳೆಲ್ಲವನ್ನು ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಅನ್ನೋ ಟಾಪಿಕ್ಗೆ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇವತ್ತಿನ ದಿನ ತುಂಬ ತುಂಬಾ ವಿಶೇಷವಾದಂಥ ದಿನ. ಅದರಲ್ಲೂ ಬುಧವಾರ ದಿನ ಗಣೇಶನ ವಾರ ಅಂತ ಹೇಳ್ತೀವಲ್ವ, ಬುಧವಾರ ದಿನ ನಮ್ಮ ಗಣೇಶನಿಗೆ ಸಂಕಷ್ಟ ಚತುರ್ಥಿ ಬಂದಿರೋದೇ ಒಂದು ವಿಶೇಷವಾದಂತಹ ದಿನ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಗಣೇಶನಿಗೆ ಯಾವ ಪ್ರಕಾರದಲ್ಲಿ ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ, ಯಾವ ನಿಯಮಗಳನ್ನು ನಾವು ಅನುಸರಿಸ್ಕೊಂಡು ಬರೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತ ಅನ್ನೋದನ್ನ ನಾವು ಇವತ್ತಿನ ನಮ್ಮ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇವತ್ತು 2024 ಡಿಸೆಂಬರ್ 18ನೇ ತಾರೀಕು ಬುಧವಾರ ಅಲ್ವಾ? ಧನುರ್ಮಾಸದಲ್ಲಿ ಬುಧವಾರ ದಿನ ಸಂಕಷ್ಟ ಚತುರ್ಥಿ ಬಂದಿರೋದು ತುಂಬ ತುಂಬಾ ವಿಶೇಷ ಮತ್ತು ತುಂಬ ಶಕ್ತಿಯುತವಾದ್ದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಇವತ್ತಿನ ದಿನ ಗಣೇಶನ ನಾವು ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಮತ್ತು ಯಾವ ಯಾವ ನಿಯಮಗಳನ್ನು ನಾವು ಪಾಲಿಸ್ಕೊಂಡು ಬರೋದ್ರಿಂದ ನಮ್ಮ ಸಂಕಷ್ಟಗಳೆಲ್ಲ ಬಗೆಹರಿಯುತ್ತೆ, ನಮ್ಮ ಕುಟುಂಬಕ್ಕೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ, ಭೋಗ ಭಾಗ್ಯಗಳು ಲಭಿಸುತ್ತೆ ಅಂತ ಹೇಳೋದಾದರೆ ಫ್ರೆಂಡ್ಸ್, ನಾವು ಗಣೇಶನನ್ನು ಇವತ್ತಿನ ದಿನ ನಮ್ಮ ಸಂಕಷ್ಟ ಚತುರ್ಥಿಯ ದಿನ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಸಂಕಷ್ಟಗಳನ್ನೆಲ್ಲವನ್ನು ಸಹ ವಿನಾಯಕ ಬಗೆಹರಿಸ್ತಾರೆ. ನಮ್ಮ ಸಮಸ್ಯೆಗಳು ಯಾವುದೇ ಒಂದು ಅಂದರೆ ನಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಅವರು ಬಗೆಹರಿಸ್ತಾರೆ ಅಂತಲೇ ನಾವು ಹೇಳ್ಬೋದು. ಗಣೇಶನನ್ನು ನಾವು ಇವತ್ತಿನ ದಿನ ನಾವು ಪೂಜೆ ಮಾಡ್ಕೊ ಬರೋದ್ರಿಂದ ನಮ್ಮ ಕುಟುಂಬದಲ್ಲಿರುವಂತಹ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ತೊಂದರೆಗಳಾಗಿರ್ಬೋದು, ಎಲ್ಲವೂ ನಿವಾರಣೆಯಾಗಿ ಇವತ್ತಿನ ದಿನ ಮಾಡುವಂತಹ ಈ ಪೂಜೆಯ ಫಲದಿಂದನೇ ನಮ್ಮ ಗಣೇಶನಿಗೆ ನಾವು ಅಂದರೆ ವಿನಾಯಕ ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ ನಮಗೆ ತುಂಬ ತುಂಬಾ ಒಳ್ಳೇದು ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಧನುರ್ಮಾಸದಲ್ಲಿ ಬಂದಿರುವಂತಹ ಬುಧವಾರ ದಿನ, ಅದು ಕಡೆಯ ಅಂದರೆ ವರ್ಷದ ಕೊನೆಯ ದಿನ ಬಂದಿರುವಂತಹ, ಅದು ಬುಧವಾರ ದಿನ ಬಂದಿರುವಂತಹ ಸಂಕಷ್ಟ ಚತುರ್ಥಿ ತುಂಬ ತುಂಬ ವಿಶೇಷವಾದದ್ದು ಮತ್ತು ಶಕ್ತಿಯುತವಾದದ್ದು ಅಂತ ನಾವು ಹೇಳ್ಬೋದು. ಇವತ್ತಿನ ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಸ್ನಾನ ಪೂಜೆ ಗೀಜೆ ಸ್ನಾನ ಎಲ್ಲ ಮನೆಯಲ್ಲೆಲ್ಲ ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡಿಕೊಂಡು ನಾವು ನಮ್ಮ ದೇವ್ರ ಮನೆಗೆ ಹೋಗಿ ದೇವ್ರ ಮನೆಯೆಲ್ಲವನ್ನು ಕ್ಲೀನ್ ಮಾಡಿಕೊಂಡು ನಾವು ಆದಷ್ಟು ನಾವು ತುಂಬ ತುಂಬಾ ಭಕ್ತಿ ಶ್ರದ್ಧೆಯಿಂದ ನಾವು ಗಣೇಶನ ಫೋಟೋವನ್ನು ಇಟ್ಟು ಗಣೇಶನಿಗೆ ಅರಿಶಿನ ಕುಂಕುಮ ಶ್ರೀಗಂಧದಿಂದ ನಾವು ಗಣೇಶನಿಗೆ ಹಣೆಗೆ ಶ್ರೀಗಂಧವನ್ನು ಸಹ ಗಣೇಶನ ಹಣೆಗೆ ಹಾಕಿ ಕೆಂಪು ಬಣ್ಣದ ಹೂವನ್ನೇ ಇಡಬೇಕಾಗುತ್ತೆ. ಅಂದರೆ ಫ್ರೆಂಡ್ಸ್, ಇದು ಯಾರ್ಯಾರು ಸಂಕಷ್ಟ ಚತುರ್ಥಿಯ ವ್ರತನ ಮಾಡ್ತಾ ಇರ್ತೀರ ಅವ್ರುಗಳಿಗೆ ಇದು ತುಂಬಾ ತುಂಬಾ ಅನ್ವಯಿಸುತ್ತೆ. ಆದರೆ ಸಂಕಷ್ಟ ಚತುರ್ಥಿ ಮಾಡೋರು ಮಾತ್ರ ಇದು ಮಾಡ್ಬೋದು, ನಾವುಗಳು ಯಾರು ಮಾಡಬಾರ್ದಾ ಅಂತ ನೀವು ಕೇಳ್ಬೋದು. ಆದರೆ ಇದನ್ನು ಯಾರು ಬೇಕಾದ್ರೂ ಮಾಡ್ಕೋಬೋದು. ಸಂಕಷ್ಟ ಚತುರ್ಥಿ ಮಾಡುವಂಥವರೇ ಅವರು ಉಪವಾಸ ಇದ್ದು ಮಾಡ್ತಾರಲ್ವ, ಹಾಗಾಗಿ ಸಂಕಷ್ಟ ಚತುರ್ಥಿ ಮಾಡುವವರೇ ಮಾಡಬೇಕು ಅಂತ ಏನಿಲ್ಲ. ಈ ವ್ರತನ ಯಾರು ಬೇಕಾದರೂ ಮಾಡ್ಬೋದು. ಮತ್ತು ಇವತ್ತು ಗಣೇಶನಿಗೆ ಒಂದು ಮುಡುಪನ್ನು ಕಟ್ಟಬೇಕಾಗುತ್ತೆ. ಯಾಕೆಂತಂದರೆ ಧನುರ್ಮಾಸದಲ್ಲಿ ಬಂದಿರುವಂತಹ, ಅದರಲ್ಲೂ ಬುಧವಾರ ದಿನ ವರ್ಷದ ಕೊನೆಯ ಸಂಕಷ್ಟ ಚತುರ್ಥಿ ಎಲ್ಲ ದಿನ ಅಲ್ವಾ ಇವತ್ತು. ಹಾಗಾಗಿ ನಾವು ಗಣೇಶನಿಗೆ ಎಲ್ಲ ರೀತಿಯಲ್ಲೆಲ್ಲ ಅಂತ ಪೂಜೆನ ಮಾಡ್ಕೋಬೇಕಾಗುತ್ತೆ. ಅಂದರೆ ಗಣೇಶನಿಗೆ ಅರಿಶಿನ ಕುಂಕುಮ ಗಂಧದಿಂದ ನಾವು ಹಣೆಗೆ ಬಟ್ಟನ್ನು ಇಟ್ಟು ಕೆಂಪು ಬಣ್ಣದ ಹೂವನ್ನೇ ಮುಡಿಸ್ಬೇಕಾಗುತ್ತೆ. ಅದರಲ್ಲೂ ಕೆಂಪು ಬಣ್ಣದ್ದು ಅಂತಂದರೆ ಗಣೇಶನಿಗೆ ತುಂಬ ತುಂಬ ಪ್ರಿಯವಾದಂತಹ ವಸ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಕೆಂಪು ಬಣ್ಣದ ಹೂವನ್ನು ಸಹ ನಾವು ಮುಡಿಸಿ ಗಣೇಶನ ಮುಂದೆ ನಾವು ಎರಡು ಜೋಡಿ ದೀಪಗಳನ್ನ ನಾವು ಹಚ್ಚಬೇಕಾಗುತ್ತೆ. ಅದರಲ್ಲೂ ಹರಳೆಣ್ಣೆ ಮತ್ತು ತುಪ್ಪದಿಂದ ದೀಪವನ್ನು ಹಚ್ಚಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಬಾಳೆಹಣ್ಣಿನಿಂದ ಮಾಡಿದಂತಹ ಪಂಚಾಮೃತವನ್ನು ಸಹ ನೀವು ಮಾಡಿಟ್ಟು ನೀವು ಆ ಗಣೇಶನಿಗೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಮಾಡಿಕೊಂಡು ಆ ಗಣೇಶನ ಮುಂದೆ ನೀವು ಒಂದು ಗಣೇಶನ ಮುಂದೆ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಲಿ ಅನ್ನೋದಕ್ಕೋಸ್ಕರ ನೀವು ಒಂದು ನಿಯಮನ ಮಾಡಬೇಕಾಗುತ್ತೆ. ಅಂದರೆ ಒಂದು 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 ರೀತಿಯಲ್ಲಿ ಒಂದು ಪದ್ಧತಿ ರೀತಿಯಲ್ಲಿ ಒಂದು ಇದು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದು ಯಾವುದು ಅಂತಂದರೆ, ಫ್ರೆಂಡ್ಸ್, ಇವತ್ತು ಗಣೇಶನಿಗೆ ನಾವು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿಕೊಂಡು ನೀವು ಗಣೇಶನಿಗೆ ಒಂದು ಹಾರವನ್ನು ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ತಮ್ನಿಲಲ್ಲಿ ನೋಡಿರ್ತೀರ ಅಲ್ವಾ. ತಮ್ನಿಲಲ್ಲಿ ನಾನು ಏನಂತ ಮೆನ್ಷನ್ ಮಾಡಿದ್ದೀನಿ, ಇಲ್ಲಿ ಏಲಕ್ಕಿ ಹಾರವನ್ನು ನೀವು ಇವತ್ತಿನ ದಿನ ಹಾಕಬೇಕಾಗುತ್ತೆ. ಅಂದರೆ 21 ದಾರನ ನೀವು ತೆಗೆದುಕೊಂಡು ಆ ದಾರವನ್ನು ನೀವು ಅರಿಶಿಣದಿಂದ ಲೇಪನ ಮಾಡಿ ಆ 21 ದಾರಕ್ಕೆ ನೀವು ನೋಡಿ, ನಾನಿಲ್ಲಿ ನಿಮಗೆ ಏಲಕ್ಕಿ ತೋರಿಸ್ತಾ ಇದ್ದೀನಿ. ಈ ಏಲಕ್ಕಿನ ನೀವು ಹಾಕಬೇಕಾಗುತ್ತೆ. ಅಂದರೆ ಒಂದೊಂದು ಏಲಕ್ಕಿನೂ ನೀವು ತೆಗೆದುಕೊಳ್ಳಿ. ಒಂದೊಂದು ಏಲಕ್ಕಿನೂ ತೆಗೆದುಕೊಂಡು ಅಂದರೆ 21 ಏಲಕ್ಕಿನೇ ತೆಗೆದುಕೊಳ್ಳಿ. 21 ಏಲಕ್ಕಿನ ಒಂದೊಂದನ್ನು ತೆಗೆದುಕೊಂಡು ನೀವು ಹೂ ಕಟ್ಟುವ ರೀತಿಯಲ್ಲಿ ನೀವು ಅದನ್ನು ಕಟ್ಕೋಬೇಕಾಯ್ತು. ಅಂದರೆ 21 ದಾರದಿಂದ 21 ಏಲಕ್ಕಿನ ತೆಗೆದುಕೊಂಡು ಹೂ ಕಟ್ಟುವ ರೀತಿಯಲ್ಲಿ ಕಟ್ಕೊಂಡು ನೀವು ಆ ಒಂದು ಹಾರದ ರೀತಿಯಲ್ಲಿ ಅದನ್ನು ನೀವು ಮಾಡಿ, ನೀವು ಅದರ ಹಾರದ ರೀತಿಯಲ್ಲಿ ಕಟ್ಟಿ ನೀವು ಅಂದರೆ ಇವತ್ತಿನ ದಿನ ನೀವು ಗಣೇಶನಿಗೆ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನೀವು ಈ ಒಂದು ಏಲಕ್ಕಿ ಹಾರವನ್ನು ಗಣೇಶನಿಗೆ ನೀವು ಅರ್ಪಿಸಬೇಕಾಗುತ್ತೆ. ಏಲಕ್ಕಿ ಹಾರವನ್ನು ನೀವು ಗಣೇಶನಿಗೆ ಅರ್ಪಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗಿರುವಂಥ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ಏಲಕ್ಕಿನ ನಾವು ಹಾರವಾಗಿ ಏನಕ್ಕೆ ನಾವು ಮಾಲೆಯನ್ನಾಗಿ ಹಾರವನ್ನಾಗಿ ಗಣೇಶನಿಗೆ ಇವತ್ತು ದಿನ ಅರ್ಪಿಸ್ತೀವಿ ಅಂತಂದರೆ, ಈ 21 ದಾರದಿಂದ 21 ಏಲಕ್ಕಿನ ನೀವು ಹೂವಿನ ರೀತಿಯಲ್ಲಿ ಕಟ್ಟಿ ನೀವು ಮಾಲೆಯನ್ನಾಗಿ ಹಾಕ್ತೀರ. ಅದು ಏನಕ್ಕೆ ಅಂತ ಹೇಳಿದ್ರೆ, ಈ ಏಲಕ್ಕಿ ಧನವನ್ನು ಆಕರ್ಷಣೆ ಮಾಡುತ್ತೆ, ಮತ್ತು ಅಷ್ಟ ಐಶ್ವರ್ಯವನ್ನು ಸಹ ಲಭಿಸುತ್ತೆ, ನಿಮ್ಮ ಇಚ್ಛೆ ಎಲ್ಲವೂ ನೆರವೇರುತ್ತೆ. ಮತ್ತು ನೀವು ಏನೇ ಆಸೆ ಪಟ್ಟಿದ್ರು ಏನೇ ಕೇಳಿದ್ರೂ ಇವತ್ತೊಂದು ದಿನ ಗಣೇಶ ಯಾವುದೇ ಕಾರಣಕ್ಕೂ ಇಲ್ಲ ಅಂತಂದೇ ತಥಾಸ್ತು ಅಂತ ನಿಮಗೆ ಒಲಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇದ್ರ ಜೊತೆಗೆ ನೀವು ಹರಳೆಣ್ಣೆ ಮತ್ತು ತುಪ್ಪದಿಂದ ದೀಪನ ಹಚ್ಚಿರ್ತೀರ ಅಲ್ವಾ, ಹರಳೆಣ್ಣೆಯಿಂದ ಮತ್ತು ತುಪ್ಪದಿಂದ ದೀಪ, ಅದು ಜೋಡಿ ದೀಪನ ನೀವು ಹಚ್ಕೊಂಡು ಬರೋದ್ರಿಂದ, ನೀವು ದೀಪಾರಾಧನೆ ಮಾಡ್ಕೊಂಡು ಬರೋದ್ರಿಂದ, ಮತ್ತು ಪಚ್ಚೆ ಕರ್ಪೂರದಿಂದನೂ ಸಹ ನೀವು ಪೂಜೆ ಮಾಡಿರ್ತೀರ ಅಲ್ವಾ, ಆ ಸುವಾಸನೆ ಎಲ್ಲವೂ ಸಹ ಗಣೇಶನಿಗೆ ತುಂಬ ತುಂಬ ಪ್ರಿಯವಾದದ್ದು. ಹಾಗಾಗಿ ಈ ರೀತಿಯೆಲ್ಲ ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ, ಮತ್ತು ಮೇನಾಗಿ ಗಣೇಶನಿಗೆ ಬಾಳೆಹಣ್ಣಿಂದ ಮಾಡಿದಂತಹ ನೈವೇದ್ಯವನ್ನು ಸಹ ನೀವು ಮಾಡಿಟ್ಟಿರ್ತೀರಲ್ವ, ಇದೆಲ್ಲವೂ ಸಹ ಗಣೇಶನಿಗೆ ಆಕರ್ಷಣೆ ಆಗುವಂಥದ್ದು. ಈ ರೀತಿ ಎಲ್ಲ ನಾವು ಮಾಡಿಕೊಂಡು ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದಲ್ಲಿ ಸಕಲ ಸಂಪತ್ತುಗಳು, ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ ಅಂತ ನಾವು ಹೇಳ್ಬೋದು. ನಮ್ಮ ಮನೆಯಲ್ಲಿ ಯಾವುದೇ ಒಂದು ದಾರಿದ್ರ್ಯತನ ಇದ್ರೂ, ಯಾವುದೇ ಒಂದು ಸಂಕಷ್ಟಗಳಿರಲಿ, ಯಾವುದೇ ಒಂದು ನೋವು ಬಾಧೆಗಳಿರಲಿ, ಯಾವುದೇ ಒಂದು ದೋಷಗಳಿರಲಿ, ಯಾವುದೇ ಒಂದು ಕೆಟ್ಟದಾದಂತಹ ಒಂದು ಶಾಪ ದೋಷಗಳಿರಲಿ, ಕೆಟ್ಟ ಕಣ್ಣಿನ ದೃಷ್ಟಿ ದೋಷ ಇರಲಿ, ಕಣ್ಣಿನ ದೃಷ್ಟಿ ದೋಷ ಇರಲಿ, ಇದೆಲ್ಲವೂ ಸಹ ಇವತ್ತೊಂದು ದಿನ ಬಗೆಹರಿಯುತ್ತೆ. ಯಾಕೆ ಅಂತಂದರೆ ಧನುರ್ಮಾಸದಲ್ಲಿ ಬಂದಿರುವಂತಹ, ಅದು ಬುಧವಾರದಲ್ಲಿ ಬಂದಿರುವಂತಹ ಸಂಕಷ್ಟ ಚತುರ್ಥಿ ಗಣೇಶನಿಗೆ ಇವತ್ತೊಂದು ದಿನ ತುಂಬ ತುಂಬಾ ಶಕ್ತಿಯುತವಾದದ್ದು. ಈ ಒಂದು ಪೂಜೆನ ಇವತ್ತೊಂದು ದಿನ ನೀವು ಅಂದರೆ ಈ ಏಲಕ್ಕಿಯ ಹಾರವನ್ನು ಹಾಕಿ ನೀವು ಪೂಜೆನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ನಿಮ್ಮ ಕಷ್ಟ ಎಲ್ಲ ಬಗೆಹರಿಯುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಇದ್ರ ಜೊತೆಗೆ ನೀವು ಗಣೇಶನಿಗೆ ಒಂದು ಮುಡಿಪನ್ನು ಕಟ್ಟಿ ಇಡಬೇಕಾಗುತ್ತೆ. ಆ ಮುಡಿಪಿಗೆ ಯಾವ ಯಾವ ವಸ್ತುಗಳು ಬೇಕು, ಆ ಮುಡಿಪನ್ನು ಯಾವ ಟೈಮಲ್ಲಿ ಕಟ್ಟಬೇಕು, ಯಾವ ರೀತಿ ಅದನ್ನು ತೆಗಿಬೇಕು ಅಂತ ಅನ್ನೋದನ್ನ ನಾನು ಈಗ ತಿಳಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್ ನೋಡಿ, ನಾವು ಗಣೇಶನಿಗೆ ಪೂಜೆ ಪುರಸ್ಕಾರ ಎಲ್ಲ ಮಾಡಿದ್ಮೇಲೆ ಗಣೇಶನಿಗೆ ಒಂದು ಮುಡಿಪನ್ನು ಕಟ್ಟಬೇಕಾಗುತ್ತೆ ಫ್ರೆಂಡ್ಸ್. ಆ ಮುಡಿಪು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ತೆಗೆದುಕೊಂಡಿದ್ದೀನಲ್ವಾ. ನೆಕ್ಸ್ಟು ಇದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ ನೋಡಿ, ನಾನಿಲ್ಲಿ ಅಕ್ಕಿನ ತೆಗೆದುಕೊಂಡಿದ್ದೀನಿ. ಅಂದರೆ ಅಕ್ಕಿ, ಇದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ಏನಕ್ಕೆ ತಗೊಂಡಿದ್ದೀವಿ ಹೇಳಿ? ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯವಾದದ್ದು. ಮತ್ತು ಗಣೇಶನಿಗೂ ಸಹ ಕೆಂಪು ಬಣ್ಣ ಅಂತಂದರೆ ತುಂಬ ತುಂಬ ಅವ್ರಿಗೆ ಇಷ್ಟವಾದಂತಹ ಒಂದು ಬಣ್ಣ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನೋಡಿ, ನಾನು ನೆಕ್ಸ್ಟ್ ಇಲ್ಲಿ ಅಕ್ಕಿನ ತೆಗೆದುಕೊಂಡಿದ್ದೀನಿ. ಅಕ್ಕಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೂ ಸಹ ನಾವು ಹೇಳ್ಬೋದಲ್ವ. ಹಾಗೆಯೇ ಈ ಅಕ್ಕಿಯಿಂದಲೂ ಸಹ ನಾವು ಗಣೇಶನಿಗೆ ಏನು ಮಾಡ್ತೀವಿ ಹೇಳಿ, ಪೊಂಗಲೆಲ್ಲ ಅಂದರೆ ಸಿಹಿ ಪೊಂಗಲ್ನೆಲ್ಲ ಮಾಡಿ ನಾವು ನೈವೇದ್ಯವಾಗಿ ಗಣೇಶನ ಮುಂದೆ ಇಡ್ತೀವಲ್ವ. ಹಾಗಾಗಿ ನಾವಿಲ್ಲಿ ಅಕ್ಕಿನ ತೆಗೆದುಕೊಂಡಿದ್ದೀವಿ. ನೋಡಿ, ಈ ಅಕ್ಕಿನ ನಾವು ಎಷ್ಟು ತಗೋಬೇಕು ಅಂತ ಹೇಳಿದ್ರೆ, ನಮ್ಮ ಅಕ್ಕಿ ಡಬ್ಬದಲ್ಲಿ ಕೈ ಹಾಕಿ ನಮಗೆ ನೋಡಿ ಈ ರೀತಿ ಕೈ ಹಾಕಿ ಹೀಗೆ ಹೀಗೆ ಮೂರು, ಅಂದರೆ ಈ ಮುಷ್ಟಿಯಲ್ಲಿ ಮೂರು ಮೂರು ಈ ರೀತಿಯಲ್ಲಿ ಮುಷ್ಟಿಯಲ್ಲಿ ನಾವು ಹೀಗೆ 1 2 ನೋಡಿ 3 ಈ ರೀತಿ 3 ಮುಷ್ಟಿಯಷ್ಟು ಅಕ್ಕಿನ ತಗೊಂಡು ನಾವು ಈ ರೀತಿ ಒಂದು ಬ್ಲೌಸ್ ಪೀಸ್ಗೆ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಏನು ತಗೋಬೇಕು ಅಂತ ಹೇಳಿದ್ರೆ, ನೋಡಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಬಟ್ಲಡಿಕೆ. ನೋಡಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಬಟ್ಲಡಿಕೆನ ನಾವಿಲ್ಲಿ ತಗೋಬೇಕಾಗುತ್ತೆ. ಇಲ್ಲಿ ಬಟ್ಲಡಿಕೆನ ನಾವು ತಗೊಳ್ಳೋಣ. ನೆಕ್ಸ್ಟು ನಾವಿಲ್ಲಿ ಇನ್ನೇನು ತಗೋಬೇಕು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ನಾನಿಲ್ಲಿ 11 ರೂಪಾಯಿ, ನೋಡಿ 10 ರೂಪಾಯಿ ಮತ್ತು 1 ರೂಪಾಯಿ 11 ರೂಪಾಯಿ ಕಾಯಿನು ಸಹ ನಾವು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಮತ್ತು ಕೆಂಪು ಬಣ್ಣದ ಒಂದು ಹೂವನ್ನ ಸಹ ನೀವು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಮತ್ತು ಇದಕ್ಕೆ ನೀವು ಫ್ರೆಂಡ್ಸ್, ಮತ್ತು ಇದಕ್ಕೆ ನೀವು ನೋಡಿ 2 ಏಲಕ್ಕಿನ ನೀವು ಇಲ್ಲಿ ಸೇರಿಸ್ಬೇಕಾಗುತ್ತೆ. ನೋಡಿ ನಾನು ತೋರಿಸ್ತಾ ಇದ್ದೀನಿ, 2 ಏಲಕ್ಕಿನ ನೀವು ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಈ ರೀತಿ ಇಷ್ಟನ್ನು ನೀವು ಬ್ಲೌಸ್ ಪೀಸಿನಲ್ಲಿ ಒಂದು ಗಂಟನ್ನು ಕಟ್ಟಿ ನೀವು ಇದನ್ನು ಇವತ್ತೊಂದು ದಿನ ನೀವು ಗಣೇಶನಿಗೆ ಪೂಜೆ ಮಾಡಿರ್ತೀರಲ್ವ, ಹರಳೆಣ್ಣೆ ಮತ್ತು ತುಪ್ಪದಿಂದ ನೀವು ಪೂಜೆ ಮಾಡಿರ್ತೀರಲ್ವ. ಪೂಜೆ ಮಾಡಿದಾಗ ನೀವು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಈ ಒಂದು ಗಂಟನ್ನು ಇವತ್ತೊಂದು ದಿನ ಇದನ್ನು ಸಹ ಪೂಜೆ ಮಾಡಿದ ನಂತರ ಇದನ್ನು ಸಹ ಇಟ್ಟು ಮತ್ತೆ ಇದಕ್ಕೆ ಧೂಪ, ಸಾಂಬ್ರಾಣಿ ಮತ್ತು ಕರ್ಪೂರ, ಪಚ್ಚೆ ಕರ್ಪೂರದಿಂದಲೇ ಇದಕ್ಕೆ ಆರತಿ ಎಲ್ಲವನ್ನು ಮಾಡಿ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಸ್ವಲ್ಪ ನೀವು ಆದಷ್ಟು ನೀವು ಇದಕ್ಕೆ ಇದಾಕಬೇಕಾಗುತ್ತೆ. ಅದೇನಂತ ಹೇಳಿದ್ರೆ, ಆ ಒಂದು ಅರಿಶಿನ ಕುಂಕುಮ ಜೊತೆಗೆ ಗಂಧ ಅಂತ ಬರುತ್ತಲ್ವ, ಶ್ರೀಗಂಧ, ಅದು ಗಂಧವನ್ನು ಸಹ ನೀವು ಇದಕ್ಕೆ ಹಚ್ಚಬೇಕಾಗುತ್ತೆ. ಹಚ್ಚಿ ನೀವು ಇದಕ್ಕೆ ಪೂಜೆ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಪೂಜೆ ಮಾಡ್ಕೊ ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಪೂಜೆ ಮಾಡಿ ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನೆಕ್ಸ್ಟ್ ಇದನ್ನೆಲ್ಲವನ್ನು ನೀವು ಗಂಟನ್ನ ಕಟ್ಟಿ ನೀವು ಅಲ್ಲಿ ದೇವ್ರ ಹತ್ರನೇ ಇಟ್ಟು ಇವತ್ತಿನ ದಿನ ಫುಲ್ಲು ಇದು ದೇವ್ರ ಹತ್ರನೇ ಇರಬೇಕಾಗುತ್ತೆ. ಅಂದರೆ ಗಣೇಶನ ಫೋಟೋ ಮುಂದೆನೇ ಇರಬೇಕಾಗುತ್ತೆ. ಸಾಯಂಕಾಲ ಮತ್ತೆ ನೀವೇನು ಮಾಡಬೇಕು ಅಂದರೆ, ಮತ್ತೆ ಸ್ನಾನ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ನೀವು ದೇವಸ್ಥಾನಕ್ಕೆ ಹೋಗ್ತೀರಲ್ವ, ದೇವಸ್ಥಾನಕ್ಕೆ ಹೋಗಿದ್ದು ನೀವು ಅಲ್ಲಿ ನೀವು ಅಂದರೆ ವ್ರತ ಮಾಡುವವರು ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನೀವು ಪ್ರಸಾದವನ್ನು ತೆಗೆದುಕೊಂಡು, ಅಂದರೆ ದೇವ್ರಿಗೆಲ್ಲ ಕೈ ಮುಕ್ಕೊಂಡು ಮತ್ತು ಪ್ರಸಾದವನ್ನು ತೆಗೆದುಕೊಂಡು ನೀವು ಅಲ್ಲಿ ನೀವೇನು ಮಾಡ್ತೀರಾ, ನಿಮ್ಮ ವ್ರತವನ್ನು ಅಲ್ಲಿ ಕೊನೆ ಕೈ ಅಂದರೆ ಅಂದರೆ ಕೈ ಬಿಡ್ತೀರಾ ಅಲ್ವಾ. ಕೈ ಬಿಟ್ಟಾಗ ಕೈಯಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು, ಅಂದರೆ ಅಲ್ಲಿರುವಂತಹ ತೀರ್ಥವನ್ನು ಈಸ್ಕೊಂಡು ನೀವು ಈ ರೀತಿಯಲ್ಲಿ ನೀವು ನೋಡಿ ಈ ರೀತಿಯಲ್ಲಿ ಹಾಕಿ ನೀವು ಚಂದ್ರ ಬಂದಿರೋದನ್ನ ನೋಡಿಕೊಂಡು ನೀವು 3 ಸಲ ನೀವು ನಿಮ್ಮ ಹೇಳ್ಕೋಬೇಕಾಗುತ್ತೆ. ಅಂದರೆ ಏನಂತ ಹೇಳ್ಕೋಬೇಕು ಅಂತಂದರೆ, ನಾನು ಮಾಡಿದಂತಹ ಈ ಸಂಕಷ್ಟದ ಚತುರ್ಥಿನ ನಾನು ಇವಾಗ ಚತುರ್ಥಿಯ ವ್ರತವನ್ನು ನಾನೀಗ ಕೈ ಬಿಡ್ತಾ ಇದ್ದೀನಿ ಅಂತ ಹೇಳಿ ನೀವು ಕೈಯಲ್ಲಿ ತೀರ್ಥವನ್ನು ಈಸ್ಕೊಂಡು ಈ ರೀತಿ ಹಾಕಿ ನೀವು ಚಂದ್ರನನ್ನು ನೋಡಿಕೊಂಡು ಮತ್ತೆ ನೀವು ಗಣೇಶನಿಗೆ ಕೈ ಮುಕ್ಕೊಂಡು ನಿಮ್ಮ ವ್ರತವನ್ನು ಅಲ್ಲಿಗೆ ಮುಗಿಸ್ಕೊಂಡು ನಂತರ ಮನೆಗೆ ತೆರಳಬೇಕಾಗುತ್ತೆ. ನಂತರ ಮನೆಗೆ ಬಂದು ನೀವು ಈ ಗಂಟನ್ನ ಮಾಡಿ ಇಟ್ಟಿರ್ತೀರಲ್ವ, ಪೂಜೆ ಮಾಡಿ ಇಟ್ಟಿರ್ತೀರಲ್ಲ, ಈ ಗಂಟನ್ನ ತೆಗೆದುಕೊಂಡು ನೀವು ಅದನ್ನ ಓಪನ್ ಮಾಡಿ ನೀವು ಈ ಒಂದು ಬ್ಲೌಸ್ ಪೀಸ್ನ ನೀವು ಎತ್ತಿಟ್ಕೋಬೇಕು. ಅಂದರೆ ಈ ಒಂದು ಬ್ಲೌಸ್ ಪೀಸ್ಗೆ ಏನು ಮಾಡಬೇಕು ಅಂತಂದರೆ, ಫಸ್ಟು ಇದು ಅಕ್ಕಿ ಇರುತ್ತಲ್ವ, ಅಕ್ಕಿಯಿಂದ ನೀವು ಅಂದರೆ ಅದರ ಮಾರನೇ ದಿನ ಅಕ್ಕಿಯಿಂದ ನೀವು ಒಂದು ಪೊಂಗಲ್ ಅಂದರೆ ಸಿಹಿ ಪೊಂಗಲ್ನ ಮಾಡಿ ನೀವು ಅದ್ರ ಮಾರನೇ ದಿನ ಅಂದರೆ ನಾಳೆ ಬೆಳಿಗ್ಗೆ ನೀವು ಗಣೇಶನಿಗೆ ಅರ್ಪಿಸಿ ಪೂಜೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ನಾವು 11 ರೂಪಾಯಿ ಕಾಯಿನ್ ಇದೆ ಮತ್ತು ಏಲಕ್ಕಿ ಇದೆ ಅಲ್ವಾ, ಈ 11 ರೂಪಾಯಿ ಕಾಯಿನು ಮತ್ತು ಏಲಕ್ಕಿನ ನಿಮ್ಮ ಬೀರುವಿನಲ್ಲಿ ಇಟ್ಕೋಬೇಕಾಗುತ್ತೆ. ಅಂದರೆ ಕಾಯಿನನ್ನು ನಿಮ್ಮ ಬೀರುವಿನಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡ್ಕೊಳ್ಳಿ. ಈ ಏಲಕ್ಕಿನ ನೀವು ನಿಮ್ಮ ಪರ್ಸಿನಲ್ಲಿ ಮತ್ತು ನಿಮ್ಮ ವ್ಯಾನಿಟಿ ಬ್ಯಾಗ್ಗಳಲ್ಲಿ ನೀವು ಒಂದೊಂದು ಏಲಕ್ಕಿನ ನೀವು ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಇಲ್ಲಿ ನಾನಿಲ್ಲಿ ಅಡಿಕೆ ಅಂದರೆ ಈ ಒಂದು ಅಡಿಕೆ ತಗೊಂಡಿದ್ದೀನಲ್ವ, ಈ ಅಡಿಕೆನ ನೀವು ಮತ್ತು ಈ ಒಂದು ಬ್ಲೌಸ್ ಪೀಸ್ನ, ಈ ಬ್ಲೌಸ್ ಪೀಸಿಗೆ ಈ ಒಂದು ಅಡಿಕೆನ ಸೇರಿಸಿ, ಅಂದರೆ ಬಟ್ಲ ಅಡಿಕೆನ ಸೇರಿಸಿ ನೀವು ಒಂದು ಪುಟ್ಟದಾದಂಥ ಗಂಟನ್ನ ಕಟ್ಟಿ ನಿಮ್ಮ ಮನೆಯ ಮೇನ್ ಡೋರ್ಗೆ ನೀವು ಹಾಕಬೇಕಾಗುತ್ತೆ. ಮೇನ್ ಡೋರಿನ ಮೇಲೆ ನೀವು ಇದನ್ನು ಅಂದರೆ ಇದನ್ನು ಹಾಕಿ ನೀವು ಅಲ್ಲಿ ಏನು ಮಾಡಬೇಕಾಗುತ್ತೆ ನೀವು ಅಂತಂದರೆ ಪ್ರತಿನಿತ್ಯ ಅದಕ್ಕೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಬರ್ಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬಂದು ನಂತರ ನೀವು ಅಂದರೆ ಉಪವಾಸ ಇಟ್ಕೊಂಡು ವ್ರತ ಮಾಡ್ತಾ ಇರ್ತಾರಲ್ಲ ಅವರು, ನಂತರ ನೀವು ಹಣ್ಣು ಹಂಪಲುಗಳು ಎಲ್ಲವನ್ನು ಸ್ವೀಕರಿಸಿ ನಂತರ ನೀವು ಊಟನೂ ಸಹ ನೀವು ಮಾಡ್ಬೋದು. ಅಂದರೆ ಯಾರು ವ್ರತ ಮಾಡ್ತಾರೆ ಅವರು ಹೀಗೆ ಮಾಡ್ಬೋದು, ಯಾರು ವ್ರತ ಮಾಡಲ್ಲ ಅವರು ಸಹ ಈ ಒಂದು ಪೂಜೆನ ಮಾಡ್ಕೋಬೋದು. ಅಂದರೆ ಪ್ರತಿ ವರ್ಷನೂ ಅಂದರೆ ಸಾರಿ ಪ್ರತಿ ತಿಂಗಳು ಬರುವಂತಹ ಸಂಕಷ್ಟ ಚತುರ್ಥಿಯಲ್ಲಿ ನೀವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿದು ವಿನಾಯಕನ ಆಶೀರ್ವಾದ, ವಿನಾಯಕನ ಕೃಪೆ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ರೀತಿ ನಾವು ಇವತ್ತಿನ ದಿನ ನಾವು ಸಂಕಷ್ಟ ಚತುರ್ಥಿಯ ವ್ರತವನ್ನು ಮಾಡ್ಕೊಂಡು ಬರೋದ್ರಿಂದ, ಮತ್ತು ವ್ರತ ಮಾಡೋರೇ ಮಾಡಬೇಕು ಅಂತ ಏನಿಲ್ಲ, ವ್ರತ ಮಾಡದೇ ಇರೋರು ಸಹ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ಈ ಮುಡಿಪನ್ನು ಸಹ ನಾವು ಮಾಡಿಟ್ಕೊಂಡು ಈ ರೀತಿ ಇವತ್ತಿನ ದಿನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಧನುರ್ಮಾಸದಲ್ಲಿ ಬಂದಿರುವಂತಹ ಅದರಲ್ಲೂ ಬುಧವಾರ ದಿನ ಬಂದಿರುವಂತಹ, ಅದು ಗಣೇಶನ ವಾರ ಅಲ್ವ ಇವತ್ತು, ಬುಧವಾರದಲ್ಲಿ ಬಂದಿರುವಂತಹ ಸಂಕಷ್ಟ ಚತುರ್ಥಿ ದಿನ ನೀವು ಈ ಪೂಜೆನ ಮುಂದೆ ಈ ಒಂದು ಮುಡಿಪನ ಮಾಡಿಟ್ಕೊಂಡು ನೀವು ಪೂಜೆ ಮಾಡಿ ಇಡೋದ್ರಿಂದ ಖಂಡಿತ ಹೇಳ್ತೀನಿ, ನಿಮಗೆ ಯಾವುದೇ ಒಂದು ರೀತಿಯಾದಂತಹ ಹಣಕಾಸಿನ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿತೆ. ವಿನಾಯಕ ನಮ್ಮ ಕಷ್ಟಗಳನ್ನೆಲ್ಲವನ್ನು ಬಗೆಹರಿಸಿ ನಮಗೆ ಯಾವುದೇ ಒಂದು ಸಮಸ್ಯೆ ಇಲ್ಲದೇ ಕುಟುಂಬದಲ್ಲಿ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನ ನಮಗೆ ಕೊಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಈ ಪೂಜೆನ ನಾವು ಮಾಡ್ಕೊಂಡು ಬರೋದ್ರಿಂದ ವಿನಾಯಕ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುವುದರ ಜೊತೆಗೆ ಅಷ್ಟ ಐಶ್ವರ್ಯಗಳು, ಭೋಗ ಭಾಗ್ಯಗಳು ಮತ್ತು ತುಂಬ ತುಂಬಾ ಅಂದರೆ ಕುಬೇರನ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಹಣ ಐಶ್ವರ್ಯಕ್ಕೆ ತೊಂದರೆ ಇಲ್ಲದೇ ನಾವು ತುಂಬ ಭೋಗ ಭಾಗ್ಯಗಳು, ಅಷ್ಟು ಐಶ್ವರ್ಯವೇ ನಮಗೆ ಪ್ರಾಪ್ತಿಯಾಗುತ್ತೆ ಅಂತಲೂ ನಾವು ಹೇಳ್ಬೋದು. ನೋಡಿ, ಗಣೇಶ ನಮಗೆ ನಾವು ಮುಖ್ಯವಾಗಿ ಮೊದಲನೇ ಪೂಜೆ, ನಮ್ಗೆ ಯಾವುದೇ ಒಂದು ಪೂಜೆ ಮಾಡಿದ್ರೂ ಸಹ ಫಸ್ಟು ನಾವು ಪೂಜೆ ಮಾಡೋದು ಯಾರಿಗೆ ಹೇಳಿ? ಗಣೇಶನಿಗೆ. ಗಣೇಶನಿಗೆ ನಾವು ಪೂಜೆ ಮಾಡಿದ್ರೆ ನಾವು ಬೇರೆ ಯಾವ್ದಾದ್ರು ಪೂಜೆ ಮಾಡ್ತೀವಾ? ಖಂಡಿತ ಇಲ್ಲ ಅಲ್ವಾ? ಹಾಗಾಗಿ ಇವತ್ತೊಂದು ದಿನ ನಾವು ಸಂಕಷ್ಟ ಚತುರ್ಥಿಯ ದಿನ ನಾವು ಗಣೇಶನಿಗೆ ಈ ರೀತಿಯಲ್ಲಿ ಮಾಡಿ ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು, ಅಂದರೆ ಇವತ್ತೇ ಮಾಡಬೇಕು ಅಂತ ಇಲ್ಲ, ಪ್ರತಿ ತಿಂಗಳು ಬರುವಂತಹ ಸಂಕಷ್ಟ ಚತುರ್ಥಿ ದಿನ ನೀವು ಈ ರೀತಿ ಒಂದು ಮುಡುಪನ್ನ ಮಾಡಿಟ್ಕೊಂಡು ಗಣೇಶನಿಗೆ ಪೂಜೆ ಪುರಸ್ಕಾರಗಳನ್ನ, ಮತ್ತು ಇನ್ನೊಂದೇನೆಂದರೆ ವ್ರತ ಮಾಡೋರೇ ಮಾಡಬೇಕು ಅಂತ ಏನಿಲ್ಲ, ವ್ರತ ಮಾಡದೇ ಇರೋರು ಸಹ ಈ ಪೂಜೆನ ಅಂದರೆ ಈ ಮುಡುಪನ್ನು ಮಾಡಿ ಇಟ್ಕೊಂಡು ನಾವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 100% ರಿಸಲ್ಟ್ನ ನಾನು ಕೊಡ್ತೀನಿ. ಹಣಕಾಸಿನ ಸಮಸ್ಯೆ ಯಾವುದೇ ಒಂದು ದೊಡ್ಡ ಮಟ್ಟದಲ್ಲಿದ್ರೂ ಹಣಕಾಸಿನ ಸಮಸ್ಯೆ ಬಗೆಹರುತ್ತೆ, ಸಾಲದಿಂದ ಮುಕ್ತಿಯ ಸಿಗುತ್ತೆ. ನಮಗೆ ಬರಬೇಕಾದಂತಹ ಯಾವುದಾದ್ರೂ ಹಣ ನಿಮಗೆ ಸ್ಟ್ರಕ್ಕಾಗಿ ನಿಂತಿದ್ರೆ ಅದು ಬರುತ್ತೆ, ಕೆಟ್ಟ ಕಣ್ಣಿನ ದೃಷ್ಟಿ ಹೋಗುತ್ತೆ, ನರದೃಷ್ಟಿ ಹೋಗುತ್ತೆ. ಮತ್ತು ಯಾವುದೇ ಕೆಲಸ ಕೈ ಹಾಕಿದ್ರು ಆಗ್ತಾಯಿಲ್ಲ ಆಗ್ತಾಯಿಲ್ಲ, ಜನರ ದೃಷ್ಟಿಗಳೇ ಜಾಸ್ತಿ ಆಗಿದೆ, ನಮಗೆ ಯಾವ ಕೆಲಸ ಮಾಡೋಕ್ಕೋದ್ರೂ ಆಗ್ತಾಯಿಲ್ಲ ಅನ್ನುವಂತಹ, ಆಮೇಲೆ ಕಷ್ಟದ ಮೇಲೆ ಕಷ್ಟಗಳು, ಈಗ ಒಂದು ಪ್ರಾಬ್ಲಮ್ ಬಗೆಹರಿತು ಅಂತಾರೆ ಇನ್ನೊಂದು ಪ್ರಾಬ್ಲಮ್ ಬಂದಿರುತ್ತೆ ನೋಡಿ, ಅಂಥ ಸಮಸ್ಯೆಗಳೆಲ್ಲವೂ ಸಹ ನಾವು ಗಣೇಶನ ಚತುರ್ಥಿ ದಿನ ಈ ಒಂದು ಪೂಜೆನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಪೂಜೆಯ ಪ್ರತಿಫಲ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಮೇನಾಗಿ ಈ ಮುಡುಪನ್ನ ನಾವು, ಈ ಮುಡಿಪನ್ನು ನಾವು ಗಣೇಶನ ಮುಂದೆ ಈ ಒಂದು ಗಂಟು, ಈ ಮುಡಿಪನ್ನು ನಾವು ಇಟ್ಟು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮಗೆ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಅನ್ನೋದಿದ್ರೂ ಸಹ ಸಂಪೂರ್ಣವಾಗಿ ಅದು ಅಳಿಸಿ ಹೋಗುತ್ತೆ, ಅದು ನಾಶ ಆಗುತ್ತೆ. ನಾಶ ಆಗಿ ಗಣೇಶನ ಆಶೀರ್ವಾದ, ಪ್ರೀತಿ ಎಲ್ಲವೂ ಸಹ ನಮಗೆ ಸಿಕ್ಕಿ, ಅವರ ಒಂದು ಆಶೀರ್ವಾದನೂ ಸಹ ನಮಗೆ ಸಿಕ್ಕಿ ನಮಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ, ಭೋಗ ಭಾಗ್ಯಗಳು ಲಭಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಗಣೇಶನನ್ನು ಪೂಜೆ ಮಾಡಿಕೊಂಡು ನಾವು ಈ ರೀತಿ ಎಲ್ಲ ಮಾಡ್ಕೋಬೋದು ಅಂತ ನಮಗೆ ಗೊತ್ತೇ ಇರಲಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ಈ ರೀತಿ ಪೂಜೆ ಪುರಸ್ಕಾರಗಳನ್ನೆಲ್ಲ ನಾವು ಮನೇಲಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ಮನೇಲಿರುವಂತಹ ನೆಗೆಟಿವ್ ಅಂಶ ಅನ್ನೋದು ಹೋಗಿ ಪಾಸಿಟಿವ್ ಅನ್ನೋ ಅಂಶ ನಮ್ಮ ಮನೆಗೆ ಬಂದಾಗ ಯಾವುದಾದ್ರೂ ನಮಗೆ ಏನಾದ್ರು ಸಮಸ್ಯೆಗಳು ಬರುತ್ತಾ? ಪಾಸಿಟಿವೇ ಮನೇಲಿದೆ ಅಂತಂದಮೇಲೆ ಲಕ್ಷ್ಮೀ ಮಾತೆ ನಮ್ಮ ಮನೆಗೆ ಬರದೇ ಇರ್ತಾರೆ, ಗಣೇಶನ ಆಶೀರ್ವಾದ ನಮಗೆ ಸಿಗದೇ ಇರುತ್ತಾ? ಖಂಡಿತ ಇಲ್ಲ ಅಲ್ವಾ? ಖಂಡಿತ ಪಾಸಿಟಿವ್ ಅನ್ನೋದು ನಮ್ಮ ಮನೆಗೆ ಬರಲಿ, ಲಕ್ಷ್ಮೀ ಮಾತೆ ನಮ್ಮ ಮನೆಗೆ ಬಂದು ನೆಲೆಸಲಿ, ನಮ್ಮಲ್ಲಿರುವಂಥ ಹಣ ಸಮಸ್ಯೆ ಎಲ್ಲವೂ ಸಹ ಬಗೆಹರಿದು ನಮಗೆ ಅಷ್ಟು ಐಶ್ವರ್ಯವೇ ಸಹ ನಮಗೆ ಪ್ರಾಪ್ತಿಯಾಗಲಿ ಅಂತಲೇ ಹೇಳೋಣ ಫ್ರೆಂಡ್ಸ್. ಹಾಗಾದರೆ ನಾವಂತೂ ಈ ಪೂಜೆನ ಇವತ್ತೊಂದು ದಿನ ನಾನು ಮಾಡೇ ಮಾಡ್ತೀನಿ, ನೀವು ನನ್ನ ಫ್ಯಾಮಿಲಿ ಅಂತಂದಮೇಲೆ ನೀವೆಲ್ಲರೂ ಮಾಡೇ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ ನಾನು, ಗಣೇಶನ ಸಂಕಷ್ಟ ಚತುರ್ಥಿಯ ದಿನ ಈ ಒಂದು ಮುಡಿಪನ್ನು ನೀವು ಮಾಡಿ ಇಡಿ.
ಯಾಕೆ ನಿಮಗೆ ಇರುವಂಥ ಸಮಸ್ಯೆಗಳು ಬಗೆಹರಿದು ನಿಮಗೆ ಅಷ್ಟು ಐಶ್ವರ್ಯ ಪ್ರಾಪ್ತಿ ಆಗಲ್ಲ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡ್ತೀನಿ, ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದನ್ನ ನಾವು ಒಬ್ಬರೇ ಯೂಸ್ ಮಾಡ್ಕೊಳ್ಳೋದು ಬೇಡ, ಪ್ರತಿಯೊಬ್ಬರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ, ನಮಗೂ ಒಳ್ಳೇದಾಗಲಿ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳೋಣ ಫ್ರೆಂಡ್ಸ್ ಅಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮಗೆ ಯೂಸ್ಫುಲ್ ಆಗುವಂತಹ, ನಿಮ್ಮೆಲ್ಲರಿಗೂ ಇಷ್ಟವಾಗುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.